Hi guys, welcome back to Prasanna YouTube channel. Guys, ಈಗ ಆಲ್ರೆಡಿ ನಾವು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಯಾರ್ಯಾರು ಬರ್ಬೋದು ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರು ಬರ್ತಾರೆ ಅಂತ ರೂಮರ್ಸ್ಗಳು ಹರಡ್ತಾ ಇದೆಯೋ ಆ ಒಂದು ಲಿಸ್ಟ್ಗಳನ್ನ ತೊಗೊಂಡು ವೀಡಿಯೋಗಳನ್ನ ಮಾಡಿದ್ವಿ. ಆಲ್ಮೋಸ್ಟ್ ಒಂದು ನಾಲ್ಕು ಪಾರ್ಟ್ಗಳನ್ನ ಮಾಡಿದ್ವಿ. ಆಲ್ಮೋಸ್ಟ್ ನಾಲ್ಕು ಪಾರ್ಟ್ ಅಂತಂದರೆ ಒಂದು ನಲವತ್ತರಿಂದ ನಲವತ್ತೈದು ಜನ ಕಂಟೆಸ್ಟೆಂಟ್ ಲಿಸ್ಟ್ಗಳನ್ನ ನಿಮ್ಗೆ ಆಲ್ರೆಡಿ ಹೇಳಿದ್ದೀವಿ. ಆ ಒಂದು ನಲವತ್ತರಿಂದ ನಲವತ್ತೈದು ಕಂಟೆಸ್ಟೆಂಟ್ ಲಿಸ್ಟಲ್ಲಿ ನಮ್ಮ ಪ್ರಕಾರ ಟಾಪ್ ಫೈವ್ ಯಾರು ಬರ್ಬೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ ನೋಡಿ ಅಂತ ಹೇಳ್ತಾ ಬನ್ನಿ. ಇವಾಗ ಯಾರು ಟಾಪ್ ಫೈವ್ ಇರ್ತಾರೆ ಅಂತ ನಮ್ಮ ಪ್ರಕಾರ ನೋಡ್ಕೊಬರೋಣ.
ಸೊ ಗೈಸ್, ಮೊದಲನೇದಾಗಿ ಒಂದು ಏನೊಂದು ಒಂದು ಫಸ್ಟ್ ಪಾರ್ಟ್ ವಿಡಿಯೋ ಬಿಟ್ಟಿದ್ವಿ, ಅದು ಆ್ಯಕ್ಚುಲಿ ತುಂಬ ವೈರಲ್ ಆಯಿತು.
ಹೌದು.
Because ಯಾಕೆಂದರೆ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳು ಬರುವಂಥ ಪಾಸಿಬಿಲಿಟೀಸ್ ಹೈ ಜಾಸ್ತಿ ಇದೆ. ಆ್ಯಂಡ್ ಲಾಸ್ಟ್ ಸೀಸನ್ನಿಂದ ಒಂದು ಎರಡು ಸೀಸನ್ನಿಂದ ಕೂಡ ಒಂದಷ್ಟು ಹೆಸರುಗಳು ಬರ್ತಾ ಇತ್ತು.
ಹ್ಞೂ
ಆ ಹೆಸರುಗಳನ್ನ ಒಂದು ತಲೆಯಲ್ಲಿ ಇಟ್ಕೊಂಡು ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ವಿ, ಯಾರು ಬರ್ಬೋದು ಯಾರು ಬರ್ಬ ಯಾರು ಬರೋಕ್ಕಾಗಲ್ಲ ಅನ್ನೋ ಚಾನ್ಸಸ್ ಪಾಸಿಬಿಲಿಟೀಸ್ ಮಾತಾಡಿದ್ವಿ. ಬಟ್ ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಟಾಪ್ ಫೈವ್ ಕನ್ಫರ್ಮ್ ಇವ್ರು ಬಂದೇ ಬರ್ತಾರೆ ಅನ್ನೋದೊಂದು ಗ್ಯಾರಂಟಿ ಮೇಲೆಗೆ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಸೊ ಟಾಪ್ ಫೈವ್ ಅಲ್ಲಿ ಯಾರು ಬರ್ಬೋದಪ್ಪ ಅಂತ ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ.
ಎಸ್,
ಯಾಕಂದ್ರೆ ಇವರೇ, ಯಾಕಂದ್ರೆ ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗಳು ತುಂಬ ಜನ ಇದ್ದೇ ಇರ್ತಾರೆ. ಆ್ಯಂಡ್ ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಂತೂ ಹೆವಿ ಫ್ಯಾನ್ಸ್ಗಳಿದ್ದಾರೆ, ಅವ್ರಿಗೆ ಆದಂಥ ಒಂದಷ್ಟು ವರ್ಗಗಳಿದೆ, ಅವ್ರು ಬರಬೇಕು ಬರಬೇಕು ಅಂತ ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತಾರೆ.
ಎಕ್ಸಾಕ್ಟ್ಲಿ.
ಆ್ಯಂಡ್ ಅದರಲ್ಲಿ ಈಗ ಟಾಪ್ ಫೈವ್ ಅಲ್ಲಿ ಸೋಷಿಯಲ್ ಮೀಡಿಯಾದವ್ರು ಇಲ್ಲ ಅಂತಂದ್ರು ಅಟ್ಲೀಸ್ಟ್ ಬಿಗ್ ಬಾಸ್ ಬರುವಂಥ ಸ್ಟ್ರಾಂಗೆಸ್ಟ್ ಕ್ಯಾಂಡಿಡೇಟ್ ಇವ್ರು ಆಗಿರ್ತಾರೆ ಅಂತ ಅನಿಸುತ್ತೆ. ಯಾಕಂದರೆ ಅವ್ರನ್ನ ಪರ್ಸ್ನಲ್ ಆಗಿ ನೋಡ್ತಾ ಇದ್ದಾಗೂ ಕೂಡ ಎಲ್ಲೋ ಒಂದು ಕಡೆ ಅವರ ಒಂದು ಆಹಾಭಾವಗಳು, ಆಮೇಲೆ ಅವರ ಕ್ಯಾರೆಕ್ಟರ್ಗಳು ತುಂಬ ಇಷ್ಟ ಆಗುತ್ತೆ ಜನಗಳಿಗೆ. ಅದಕ್ಕೋಸ್ಕರ ಬಿಗ್ ಬಾಸ್ ತಂಡನೂ ಕೂಡ ಕರ್ಸ್ಬೋದೇನೋ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇರೋದು.
ಎಸ್, ಇನ್ನು ಮೊದಲನೇದಾಗಿ ನಮ್ಮ ಪ್ರಕಾರ ಸೊ ಗಿಲ್ಲಿ ನಟ ಅವರು ಬರ್ತಾರೆ ಅಂತ ಸಾಕಷ್ಟು ಮಾಹಿತಿಗಳು ನಮ್ಗೆ ಆಲ್ರೆಡಿ ಬಂದಿದೆ. ಆ್ಯಂಡ್ ನಮ್ಮ ಪ್ರಕಾರನೂ ಕೂಡ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಗಿಲ್ಲಿ ನಟ ಅವರು ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ನಾವು.
ಎಸ್, ಸೊ ಗಿಲ್ಲಿ ನಟ ಆ್ಯಕ್ಚುಲಿ ಒಂದು ಒಳ್ಳೆ ಕ್ಯಾಂಡಿಡೇಟ್ ಅಂತ ಅನ್ಸುತ್ತೆ. ಯಾಕಂತಂದರೆ ಅವರ ನ್ಯಾಚುರಲ್ ಕಾಮಿಡಿಗೆ ಅವ್ರು ಫೇಮಸ್.
ಹ್ಞೂ
ಸೊ ಫಸ್ಟ್ ಆ್ಯಕ್ಚುಲಿ ಅವ್ರು ಸೋಷಿಯಲ್ ಮೀಡಿಯಿಂದನೇ ಬಂದಿದ್ದು. ಅದಾದ್ಮೇಲೆ ನೆಕ್ಸ್ಟ್ ಜೀ ಕನ್ನಡಕ್ಕೆ ಬಂದರು.
ಹೌದು,
ಜೀ ಕನ್ನಡದಲ್ಲಂತೂ ಹೆವಿ ಫೇಮಸ್ ಆಗ್ಬಿಟ್ರು ಅವರು ಒಂದು ಕಾಮಿಡಿ ಸ್ಕಿಟ್.
ಒಂದು ಪಂಚಿಂಗ್ ಒನ್ ಲೈನ್ ಡೈಲಾಗ್ ಹೊಡೆದು ಹೊಡೆದು.
ಹೌದು ಹೌದು. ಸೊ ಅದಾದಮೇಲೆ ನೆಕ್ಸ್ಟ್ ಬ್ಯಾಚುಲರ್ ಭರ್ಜರಿ ಬ್ಯಾಚುಲರ್ಸಲ್ಲೂ ಕೂಡ ಅವರು ಕಾಣಿಸ್ಕೊಂಡ್ರು. ಬಟ್ ಎನಿವೇಸ್ ಈಗ ಸದ್ಯಕ್ಕೆ ಬಿಗ್ ಬಾಸ್ ಬರೋದಂತೂ ಅವರು ಕೂಡ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗ್ತಾ ಇದೆ ಅಂತ ಒಂದು ಮಾಹಿತಿ ಬರ್ತಾ ಇದೆ.
ಎಸ್,
ಆ್ಯಂಡ್ ಅವ್ರು ಬಂತು ಅಂತಂದ್ರೆ ಸಖತ್ತಾಗಿರುತ್ತೆ ಅವರು. ಎಸ್ಪೆಷಲಿ ನಮ್ಮ ಮಂಡ್ಯ ಭಾಗದ ಜನಗಳಂತೂ ಹೆವಿ ಇಷ್ಟಪಡ್ತಾರೆ ಅವ್ರನ್ನ.
ಹೌದು.
ಆ್ಯಂಡ್ ಒಂದು ಹಳ್ಳಿ ಪ್ರತಿಭೆ ಒಂದಷ್ಟು ಬೆಳಿಬೇಕು, ಆ್ಯಂಡ್ ಅವರು ಕೂಡ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಬಿಗ್ ಬಾಸ್ ಮನೆ ಅಂತಲೂ ಕೂಡ ಕಾಣಿಸ್ತಾ ಇದೆ ಇಲ್ಲಿ.
ಗಿಲ್ಲಿ ನಟ ಅವರು ಬರಬೇಕಾ ಬರಬಾರ್ದಾ ನಿಮ್ಮ ಪ್ರಕಾರ ಏನನ್ಸುತ್ತೆ ನೀವು ಕಮೆಂಟ್ ಮಾಡಿ ತಿಳಿಸಿ ಗೈಸ್. ಆ್ಯಂಡ್ ಎರಡನೇ ಕ್ಯಾಂಡಿಡೇಟು ನಮ್ಮ ಪ್ರಕಾರ ಯಾರು ಬರ್ಬೋದು ಅಂತಂದರೆ ಸೊ ಡಾಕ್ಟರ್ ಬ್ರೋ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಬರ್ತದೆ. ಆ್ಯಂಡ್ ನಮ್ಮ ಪ್ರಕಾರ ಕೂಡ ಅವರೇ ಬರಬೇಕು ಈ ಒಂದು ಹನ್ನೆರಡನೇ ಸೀಸನ್ಗೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ.
ಆ್ಯಕ್ಚುಲಿ ತುಂಬ ಜನ ಒಂದು ಕಮೆಂಟ್ಸ್ಗಳನ್ನ ಹಾಕ್ತಿದ್ರು, ಡಾಕ್ಟರ್ ಬಗ್ಗೆ ಆದಾಯ ಅನ್ನೋದು ತುಂಬ ಜಾಸ್ತಿ ಇದೆ, ಅವರಷ್ಟು ಕೊಡೋಕ್ಕಾಗಲ್ಲ ಅದು ಇದು ಅಂತ ಕೇಳ್ತಾ ಇರ್ಬೋದು.
ಹ್ಞೂ
ಸಿ, ಆದಾಯ ಅನ್ನೋದು ಸೆಕೆಂಡ್ರಿ. ಹೌದು, ಯೂಟ್ಯೂಬಲ್ಲಿ ದುಡಿತಾ ಇರ್ತಾರೆ, ಅದು ಬೇರೆ ಪ್ರಶ್ನೆ, ಅದ್ರ ಬಗ್ಗೆ ನಾವು ಮಾತಾಡೋಕೆ ಹೋಗ್ಬಾರ್ದು.
ಹೌದು,
ಇನ್ಕಮ್ ಅನ್ನೋದು ಬೇರೆ, ಯಾಕಂದ್ರೆ ಅವ್ರು ಕಷ್ಟಪಡೋದಕ್ಕೆ ಅದಷ್ಟು ಇನ್ಕಮ್ ಬರ್ತಾ ಇದೆ. ಬಟ್ ಒಂದೇನಪ್ಪ ಅಂತಂದರೆ ಬಿಗ್ ಬಾಸ್ ಒಂಥರ ಡಿಫ್ರೆಂಟ್ ಪ್ಲ್ಯಾಟ್ಫಾರ್ಮು.
ಎಕ್ಸಾಕ್ಟ್ಲಿ.
ಆ್ಯಕ್ಚುಲಿ ಈಗ ಒಂದಷ್ಟು ಜನಗಳಿಗೆ ತುಂಬ ಹತ್ತಿರವಾಗುವಂಥ ವ್ಯಕ್ತಿ ಯಾರಪ್ಪ ಅಂದರೆ ನನ್ನ ಪ್ರಕಾರ ಅದು ಡಾಕ್ಟರ್ ಬ್ರೋನೇ.
ಹ್ಞೂ
ಸೊ ನನ್ನ ಪ್ರಕಾರ ಫಸ್ಟ್ ಏನೋ ಬಂತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಜನರ ಮೈಂಡಲ್ಲಿ ಇದೆ ಅನ್ನೋದು ಡಾಕ್ಟರ್ ಬ್ರೋನ ಸೇವ್ ಮಾಡಬೇಕು ಅಂತ ಓಟೆಗಳು ಹಾಕುವಂಥ ಪಾಸಿಬಿಲಿಟೀಸ್ ಹೈ ಇದೆ.
ಹ್ಞೂ
ಅಂದರೆ ಒಂದಷ್ಟು ಅಭಿಮಾನಿಗಳನ್ನ ಹೊಂದ್ಕೊಂಡಿರ್ತಾರೆ ಆಲ್ರೆಡಿ ಅವರು. ಬಟ್ ಮನೆಗೆ ಬಂದು ಅವ್ರ ಮನೆ ಒಳಗಡೆ ಇದ್ದಾಗ ಅವರ ಒಂದು ಕ್ಯಾರೆಕ್ಟರ್ನ ನೋಡಿ ಇನ್ನೂ ತುಂಬ ಜನ ಇಷ್ಟಪಡೋರು ಕೂಡ ಇರ್ತಾರೆ. ಆ್ಯಂಡ್ ನಮಗೂ ಕುತೂಹಲ ಇದೆ ಯಾವ ರೀತಿ ಇರ್ತಾರೆ ಗುರು, ಯಾಕಂದರೆ ಈಗ ಆಚೆಗಡೆ ವೀಡಿಯೋ ಮಾಡ್ಬೇಕಾದ್ರೆ ನಾವು ಎಷ್ಟು ಸರಿ ಎಷ್ಟು ಚೆನ್ನಾಗಿ ಮಾತಾಡೋದು ನೋಡಿದ್ದೀವಿ. ಆ್ಯಂಡ್ ಇವನ್ ಇನ್ಫ್ಯಾಕ್ಟ್ ಅವರ ಅಭಿಮಾನಿಗಳ ಬಳಗನ ಒಂಥರ ಡಿಫ್ರೆಂಟ್ ಆಗಿದೆ ಹೇಳ್ಬೇಕು ಅಂತಂದರೆ.
ಹ್ಞೂ
ಅಂದರೆ ಅವರ ಒಂದು ವೀಡಿಯೋಸ್ಗಳಾಗಿರ್ಬೋದು ಆ್ಯಂಡ್ ಅವರ ಟ್ರಾವೆಲಿಂಗ್ ವೀಡಿಯೋಸ್ಗಳಂತೂ ಹೆವಿ. ಯಾಕಂದರೆ ಆ್ಯಕ್ಚುಲಿ ಒಂದು ಟೂ ಮಂತ್ಸ್ ಆಯಿತು ಅಂತ ಅನ್ಕೊಂತೀನಿ ಯಾವುದು ವೀಡಿಯೋಸ್ಗಳು ಬಂದಿಲ್ಲ.
ಹೌದು,
ಅವರೊಂದು ಗೋ ಪ್ರವಾಸ ಅಂತ ಒಂದು ಲೈಕ್ ಕಂಪನಿನ ಕ್ರಿಯೇಟ್ ಮಾಡಿ ಅವರು ಒಂದಷ್ಟು ಜನಗಳನ್ನ ಲೈಕ್ ಟ್ರಿಪ್ ಕರ್ಕೊಂಡು ಹೋಗೋದು ಅವೆಲ್ಲ ಮಾಡ್ತಾ ಇದ್ದಾರೆ.
ಟ್ರಿಪ್ಪು ಕರ್ಕೊಂಡು ಹೋಗೋದು.
ಎಲ್ಲೋ
ಒಟ್ಟಲ್ಲಿ ಈ ಒಂದು ಡಾಕ್ಟರ್ ಬ್ರೋ ಅವ್ರನ್ನ ಆ್ಯಕ್ಚುಲಿ ಮೂರನೇ ಸೀಸನ್ ಲೈಕ್ ಸೀಸನ್ ಟೆನ್ನಿಂದನೂ ಕರೀತಾ ಇದಾರೆ ಅಂತೆ. ಸೊ ಮೇ ಬಿ ಹೇಳೋಕ್ಕಾಗಲ್ಲ, ಈ ಒಂದು ಹನ್ನೆರಡನೇ ಸೀಸನ್ಗೆ ಬರ್ಬೋದು ಅಂತ ನಮ್ಮ ಪ್ರಕಾರ ಅಂತ ಅನ್ನಿಸ್ತಾ ಇದೆ.
ಬಂದರೆ ಮಾತ್ರ ಹೆವಿಯಾಗಿರುತ್ತೆ, ಸಕ್ಕತ್ತಾಗಿರುತ್ತೆ.
ಚಿಂದಿ
ಆ್ಯಕ್ಚುಲಿ ಒಂದು ಒಳ್ಳೆ ಕಂಟೆಂಟ್ ಅಂತ ಹೇಳ್ಬೋದು. ಆ್ಯಂಡ್ ಈಗ ಮೂರನೇ ಕಂಟೆಸ್ಟೆಂಟ್ ಯಾರಪ್ಪ ಅಂತಂದರೆ ಶಿವರಾಜ್ ಕೆ ಆರ್ ಪೇಟೆ ಅವರು ಬರ್ತಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. So actually Shivaraj K R Pete ಅವರು ಸದ್ಯಕ್ಕೆ ನನ್ನ ಪ್ರಕಾರ ಒಂದಷ್ಟು ಕಾಮಿಡಿ ಹಿಟ್ಗಳನ್ನ ಕೊಡಬೇಕಾಗಿತ್ತೇನೋ, ಎಲ್ಲ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಡ್ರಾಪ್ ಆಫ್ ಆಗಿದ್ರೆ ಎಕ್ಸ್ಪೆಕ್ಟೇಷನ್ಸ್ ಮೀರಿಲ್ಲ.
ಹೌದು. ಹ್ಞೂ ಡ್ರಾಪ್ ಆಫ್ ಆಗಿದ್ದಾರೆ.
ಬಟ್ ಎನಿವೇಸ್ ಅವ್ರು ಮಾಡಿದಂಥ ಒಂದಷ್ಟು ಮೂವಿಗಳು ನಾನು ಮತ್ತೆ ಗುಂಡ ಆಗಿರ್ಬೋದು, ಎಷ್ಟು ನಾನು ಹೆವಿ ಫ್ಯಾನ್ಗಳು ಆ್ಯಕ್ಚುಲಿ ಆ ಮೂವಿಗೆ.
ಹ್ಞೂ
ಅದು ಯಾಕೆ ಓಡಲಿಲ್ಲ ಅಂತ ನನಗೆ ಇನ್ನೂ ಇದುವರೆಗೂ ಗೊತ್ತಾಗಿಲ್ಲ.
ಹೌದು, ಆ್ಯಕ್ಚುಲಿ ಚೆನ್ನಾಗಿದೆ. ಹೌದು, same as it is Charlie ಚಾರ್ಲಿಗಿಂತ ಕಂಪೇರ್ ಮಾಡಿ ಚಾರ್ಲಿ ಕಂಪೇರ್ ಮಾಡೋಕ್ಕಾಗಲ್ಲ, ಬಟ್ ಎಲ್ಲೋ ಒಂದು ಕಡೆ ಚಾರ್ಲಿ ಹತ್ತತ್ರ ಮೀಟ್ ಆಗುತ್ತೆ ಅಂತ ಒಂದು ಮೂವಿ ಇದು ನಾನು ಮತ್ತೆ ಗುಂಡ ಅನ್ನೋದು.
ಚೆನ್ನಾಗಿದೆ movie, super movie actually, Charlie ಥರನೇ. ಹೌದು,
ಬಟ್ ಎಲ್ಲೋ ಒಂದು ಕಡೆ ಚೆನ್ನಾಗಿತ್ತದು.
ಬಜೆಟ್ ಫ್ರೆಂಡ್ಲಿ ಮೂವಿ ಆ್ಯಕ್ಚುಲಿ ನಾನು ನೋಡಿದ ಮಟ್ಟಿಗೆ.
ಹ್ಞೂ
ಚಾ ಅದು ನಾನು ಮತ್ತೆ ಗುಂಡಾದಲ್ಲಿ ಎಲ್ಲೂ ಕೂಡ ನನಗೆ ಕ್ವಾಲಿಟಿ ವೈಸ್ ಕಮ್ಮಿ ಆಗಿಲ್ಲ. ಬಟ್ ಚಾರ್ಲಿ ಬಂದ್ಬಿಟ್ಟು ಕ್ವಾಲಿಟಿ ವೈಸ್ ಜಾಸ್ತಿ ಇದೆ ಆ್ಯಕ್ಚುಲಿ, ಒಳ್ಳೆ ರಿಚ್ನೆಸ್ ಇದೆ ಮೂವಿಯಲ್ಲಿ.
ಹ್ಞೂ ಹೌದು
ಬಟ್ ಏನೇ ಸ್ಟೋರಿ ಮಾತ್ರ ಸೇಮ್ ಅಟರ್ ಅದೇ ಥರನೇ ಇದೆ. ಅದರಲ್ಲಿ ಚಾರ್ಲಿಯಲ್ಲಿ ಆ ನಾಯಿ ಸಾಯುತ್ತೆ, ಬಟ್ ಇದರಲ್ಲಿ ಅವರೇ ಸತ್ತೋಗ್ತಾರೆ.
ಹೌದು.
ಒಂಥರ ಡಿಫ್ರೆಂಟ್ ಮ್ಯಾನರಿಸಮ್ ಮೂವಿ ಮಾಡಿದ್ರು. ಬಟ್ ಎಲ್ಲೋ ಒಂದು ಕಡೆ ನನಗೆ ಅನ್ಸಿದೆ ಏನಂತಂದರೆ ಆ ಆ ಮನುಷ್ಯನಿಗೆ ಸಖತ್ ಟ್ಯಾಲೆಂಟ್ ಇದೆ, ಪೊಟೆನ್ಷಿಯಲ್ ಇದೆ. ನಾನು ಆ್ಯಕ್ಚುಲಿ ಕಾಮಿಡಿ ಕಿಲಾಡಿಗಳು ಯಾವ ರೀತಿ ಅವ್ರದ್ದು ಕ್ಲಿಕ್ ಆನ್ ಆಯಿತು ಅಂತಂದರೆ, ಸೊ ನನ್ನ ಪ್ರಕಾರ ಬೆಸ್ಟ್ ಕಾಮಿಡಿ ಕಿಲಾಡಿಗಳು ಯಾರಪ್ಪ ಅಂದರೆ ಅವ್ರು ಇದ್ದಂಥ ಸಿ ಜೀ ಕನ್ನಡದಲ್ಲಿ ಅವರಿಂದ ಸೀಸನ್ನೇ ಆ್ಯಕ್ಚುಲಿ ಬೆಸ್ಟ್ ಅಂತ ಅನ್ಸಿದ್ದು.
ಹ್ಞೂ ಜಿ ಹೌದು, ಫಸ್ಟ್ ಸೀಸನ್ನೇ.
ಹೌದು. ಸೊ ಎಲ್ಲೋ ಒಂದು ಕಡೆ ಅದಾದಮೇಲೆ ಯಾರೂ ಕೂಡ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ಸ್ ಮೀಟ್ ಆಗೋಕ್ಕಾಗಿಲ್ಲ. ನಾನು ಶಿವರಾಜ್ ಕೆ ಕೆ ಆರ್ ಪೇಟೆನ ಒಂಥರ ಚಿಕ್ಕಣ್ಣಂಗೆ ಹೋಲಿಸಿದೆ, ಒಂದು ನೆಕ್ಸ್ಟ್ ಬಿಗ್ ಥಿಂಗ್ ಆಗ್ತಾನೆ ಅಂತ.
ಹ್ಞೂ
ಎಲ್ಲ ಒಂದು ಕಡೆ ಒಂದು ಸ್ವಲ್ಪ ಡೌನ್ ಆಗಿದೆ. ದರ್ಶನ್ ಅವ್ರ ಮೂವಿ ಜೊತೆನೂ ಮಾಡಿದ್ರು, ಅಂದರೆ ಇದ್ರು ಯಾವುದೋ ರಾಬರ್ಟ್ ಮೂವಿಯಲ್ಲೆಲ್ಲ ಮಾಡಿದ್ರು ಆ್ಯಕ್ಚುಲಿ.
ರಾಬರ್ಟಲ್ಲಿ.
ಬಟ್ ನನ್ನ ಪ್ರಕಾರ ಅಷ್ಟೊಂದು ಕ್ಲಿಕ್ ಆಗಿಲ್ಲ. ಬಟ್ ಎನಿವೇಸ್ ಈಗ ಶಿವರಾಜ್ ಕೆ ಆರ್ ಪೇಟೆ ಏನಾದರೂ ಬಿಗ್ ಬಾಸ್ ಬಂತು ಅಂತಂದರೆ, ಸೊ ಕಾಮಿಡಿ ಏನಾದರೂ ಒಂದು ಸ್ವಲ್ಪ ನಾರ್ಮಲಾಗಿ ಚಮಕ್ ಗಿಮಕ್ಕೆಲ್ಲ ಕೊಡೋದೆಲ್ಲ ಮಾಡ್ಕೊಂಡಿತ್ತು ಅಂತಂದರೆ ನನ್ನ ಪ್ರಕಾರ ಅವರು ನೆಕ್ಸ್ಟು ಬಿಗ್ ಥಿಂಗ್ ಆಗ್ತಾರೆ ಇಂಡಿಯನ್ ಕನ್ನಡ ಸಿನಿಮಾಗೆ ಅಂತಲೇ ಹೇಳ್ಬೋದು ಕಾಮಿಡಿಯಲ್ಲಿ.
ಹ್ಞೂ S Shivaraj K K R Pete ಅವ್ರು ಬರಬೇಕಾ ಬರಬಾರ್ದು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಾಲ್ಕನೇ ಕ್ಯಾಂಡಿಡೇಟ್ ಆಗಿ ನಮ್ಮ ಪ್ರಕಾರ ಯಾರು ಹೋಗ್ತಾರೆ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಅಂತಂದರೆ ಪ್ರೇಮಾ ಮೇಡಮ್ ಅವರು ಹೋಗ್ತಾರೆ ಅಂತ ಮಾಹಿತಿ ಬರ್ತದೆ. ನಮ್ಮ ಪ್ರಕಾರನೂ ಕೂಡ ಅವರೇ ಹೋಗ್ಬೇಕು ಈ ಒಂದು ಹನ್ನೆರಡನೇ ಸೀಸನ್ಗೆ.
ಹೌದು. ಸೊ ಸದ್ಯಕ್ಕೆ ಪ್ರೇಮ ಅವರು ಇವಾಗ ಮಹಾನಟಿ ಅದರಲ್ಲಿ ಯಾವುದೋ ಒಂದು ಜಡ್ಜ್ ಆಗಿದ್ದಾರೆ ಸದ್ಯಕ್ಕೆ ಇವಾಗ.
ಜಡ್ಜು.
ಸೊ ಅದು ಕೂಡ ಜೀ ಕನ್ನಡದಲ್ಲಿ ನಡೀತಾ ಇದೆ. ಬಟ್ ಅದು ಮೇ ಬಿ ಅದೊಂದು ಇನ್ನೊಂದು ಒನ್ ಮಂತ್ ನಡೆಯುತ್ತೇನೋ.
ಹ್ಞೂ
ಸೊ ಅದಾದ್ಮೇಲೆ ನೆಕ್ಸ್ಟ್ ಶೋ ಮುಗಿಸ್ಕೊಂಡು ಬರ್ಬೋದು ಅಂತ ಒಂದು ಮಾಹಿತಿಗಳು ಬರ್ತಾ ಇದೆ. ಬಟ್ ನನ್ನ ಪ್ರಕಾರ ಪ್ರೇಮ ಪ್ರೇಮ ಅವ್ರು ಬಂತು ಅಂತಂದ್ರೆ ಚೆನ್ನಾಗಿರುತ್ತೆ. ಅವ್ರು ಆ್ಯಕ್ಚುಲಿ ಒಂದು ಒಳ್ಳೆ ಹಿರಿಯ ಕಲಾವಿದ. ಆ್ಯಕ್ಚುಲಿ ಅವ್ರನ್ನ ನಾವು ನೋಡೇ ತುಂಬ ವರ್ಷಗಳಾಗೋಗಿತ್ತು, ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ.
ಹ್ಞೂ ಹೌದು.
ಬಟ್ ಸದ್ಯಕ್ಕೆ ಟಿ ವಿಲಿ ಕಾಣಿಸ್ಕೊಂತ ಇದ್ದಾರೆ ಅಂತಂದ್ರೆ ಮತ್ತೆ ಬರುವಂಥ ಪ್ಲ್ಯಾನ್ ಏನಾದರೂ ಮಾಡ್ತಾ ಇದ್ದಾರೆ, ಕಾದ್ ನೋಡ್ಬೇಕಾಗತ್ತೆ ಈ ಬಿಗ್ ಬಾಸ್ಗೆ ಬರ್ತಾರಾ ಬರಲ್ವಾ ಅಂತ.
ಸೊ ಗೈಸ್, ಇನ್ನು ಐದನೇ ಕ್ಯಾಂಡಿಡೇಟ್ ಆಗಿ ನಮ್ಮ ಪ್ರಕಾರ ವಿಷ್ಣುವರ್ಧನ್ ಸರ್ ಅವರ ಅಳಿಯ ಅನಿರುದ್ಧ್ ಸರ್ ಅವರು ಬರ್ತಾರೆ ಅಂತ ಮಾಹಿತಿ ಬರ್ತದೆ. ನಮ್ಮ ಪ್ರಕಾರ ಕೂಡ ಅವರು ಈ ಒಂದು ಹನ್ನೆರಡನೇ ಸೀಸನ್ಗೆ ಹೋಗ್ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ.
ಸೊ ಆ್ಯಕ್ಚುಲಿ ಇವರು ತುಂಬ ವರ್ಷಗಳಿಂದ ಒಂದು ಇವರ ಹೆಸರು ಬರ್ತಾ ಇದೆ, ಬಟ್ ಎಲ್ಲೋ ಒಂದು ಕಡೆ ಬರೋಕ್ಕಾಗಿರಲಿಲ್ಲ.
ಹ್ಞೂ
ಮೇ ಬಿ ಇವಾಗ ಏನಂತಂದರೆ ಅವರು ಒಂದು ಆ್ಯಕ್ಟಿವಿಸ್ಟ್ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಸಮಾಜ ಸೇವೆ ಮಾಡೋದು, ಇಲ್ಲ ಏನೋ ಒಂದು ಕೆಲಸಗಳು ಮಾಡ್ತಾ ಇರೋದು ಒಂದ್ಸಲ ಅವ್ರಿಗವರೇ ತೊಡಕ್ ತೊಡಸ್ಕೊಂಡಿದ್ದಾರೆ.
ಹ್ಞೂ
ಮೇ ಬಿ ಇವ್ರು ಬಂದರೆ ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ಒಂದು ಒಳ್ಳೆ ಕ್ಯಾಂಡಿಡೇಟ್ ಅಂತ ಹೇಳ್ತೀನಿ. ಸೊ ನಮ್ಮ ವಿಷ್ಣು ಸರ್ ನೋಡ್ದಂಗೆ, ನಮ್ಮ ವಿಷ್ಣು ದಾದ ನೋಡ್ದಂಗೆ ಒಂದು ಫೀಲ್ ಆಗುತ್ತೆ ಅವರ ಒಂದು ಸೈಡಿಂದ ಆ್ಯಂಗಲಿಂದ ನೋಡ್ತಾ ಇದ್ರೆ.
ಹ್ಞೂ ಹೌದು.
ಮೇ ಬಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ, ಒಳ್ಳೆ ಕಂಟೆಸ್ಟೆಂಟು. ಸೇಮ್ ಒಂಥರ ನನಗೊಂಥರ ಅವ್ರು ನೋಡಿದ್ರೆ ಒಂಥರ ಏನೋ ಒಂಥರ ಸಿಂಹ ಥರನೇ ನೋಡ್ದಂಗೆ ಅನ್ಸುತ್ತೆ ಆ್ಯಕ್ಚುಲಿ ಅವ್ರನ್ನ ಫೀಲ್ ಆಗುತ್ತೆ.
ಯಾವ ರೀತಿ ಕ್ಯಾರೆಕ್ಟರ್ ಇರುತ್ತೆ ಅಂತ ಗೊತ್ತಾಗುತ್ತೆ ಬಿಗ್ ಬಾಸ್ ಮನೆ ಒಳಗಡೆ.
ಒಟ್ಟಿನಲ್ಲಿ ಗೈಸ್ ಈ ಒಂದು ಐದು ಕ್ಯಾಂಡಿಡೇಟ್ಗಳು ನಮ್ಮ ಪ್ರಕಾರ ಈ ಒಂದು ಹನ್ನೆರಡನೇ ಸೀಸನ್ಗೆ ಬರ್ಬೋದು ಅಂತ ನಾವು ಅನ್ಕೊಂಡಿದ್ದೀವಿ. ಅಂದರೆ ಇವು ಐದು ಕ್ಯಾಂಡಿಡೇಟ್ಗಳು ಬಂತು ಅಂತಂದರೆ ಸೊ ಒಂಥರ ಎಲ್ಲ ಒಂದು ಮನೋರಂಜನೆ ಇರುತ್ತೆ ಅಂತ ಅನ್ಕೊಂಡಿದ್ದೀವಿ. ಕಾಮಿಡಿ ಇರುತ್ತೆ, ಈ ಕಡೆ ಸೀರಿಯಸ್ ಇರುತ್ತೆ, ಜಗಳ ಇರುತ್ತೆ ಅಂತ ಅನ್ಕೊಂಡಿದ್ದೀವಿ. ಸೊ ನಿಮ್ಮ ಪ್ರಕಾರ ಈ ಐದು ಕ್ಯಾಂಡಿಡೇಟಲ್ಲಿ ಯಾರು ಬರಬೇಕು ಆ್ಯಂಡ್ ಇನ್ನು ನಿಮ್ಮ ಮನಸ್ಸಲ್ಲಿ ಯಾರಾದರೂ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಇತ್ತು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಅವರು ಈ ಒಂದು ಸೀಸನ್ಗೆ ಬರಬೇಕು ಬರಬಾರ್ದು ಅಂತ.
ಸೊ ಗೈಸ್, ಇದಾಗಿತ್ತು ನಮ್ಮ ವಿಡಿಯೋ. ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.